ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಫೋಟೋವನ್ನ ಮೂಲೆಗಿಟ್ಟು ಉದ್ದಟತನ ಮೆರೆದರೆ ಹಳಿಯಾಳ ನಗರಾಭಿವೃದ್ಧಿ ಇಲಾಖೆ ಇಂಜಿನಿಯರ್ಸ್. ಹೌದು, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ಫೋಟೋವನ್ನ ಮೂಲೆಗಿಟ್ಟು ಸರ್ಕಾರಿ ಕಚೇರಿಯಲ್ಲೇ ಹಾಕದೆ ಅವಮಾನ ಮಾಡಿರುವ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದಲ್ಲಿನ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಉಪವಿಭಾಗದ ಕಚೇರಿಯಲ್ಲಿ ನಡೆದಿರುವ ಘಟನೆ ಬೆಳಕಿಗೆ ಬಂದಿದೆ. ಅಲ್ಲಿರುವ ಸಿಬ್ಬಂದಿಗಳೇ ಹೇಳಿರುವ ಪ್ರಕಾರ ಗಣರಾಜ್ಯೋತ್ಸವದ ದಿನದಂದು ಭಾವಚಿತ್ರ ಫೋಟೋವನ್ನು ಕಚೇರಿಯಲ್ಲಿ ಹಾಕದೆ ನೀರು ಇಟ್ಟಿರುವ ವಾಟರ್ ಬಾಟಲ್ ಹಿಂದ್ಗಡೆ ಇಟ್ಟು ಉದ್ದಟತನ ಮೆರೆದು ಸಂವಿಧಾನ ಶಿಲ್ಪಿಗೆ ಅವಮಾನ ಎಸಗಿರುವ ಘಟನೆ ಮೇಲ್ನೋಟಕ್ಕೆ ಇಲ್ಲಿ ಕಂಡುಬಂದಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ಈ ಬಗ್ಗೆ ವರದಿ ತಯಾರಿಸಿ ಸಿಬ್ಬಂದಿಗಳಿಗೂ ಬುದ್ಧಿ ಹೇಳಿ ಮೂಲೆಯಲ್ಲಿಟ್ಟಿದ್ದ ಅಂಬೇಡ್ಕರ್ ಅವರ ಫೋಟೋ ಕಚೇರಿಯಲ್ಲಿ ಹಾಕಿಸಿ ನಂತರ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರ ಆಪ್ತ ಸಹಾಯಕರಿಗೆ ಕರೆ ಮಾಡಿ ಗಮನಕ್ಕೆ ತೆಗೆದುಕೊಂಡು ಬಂದು ಹಳಿಯಾಳ ತಾಲೂಕಾ ದಂಡಾಧಿಕಾರಿಗಳು ಮತ್ತು ಒಳಚರಂಡಿ ನಿಗಮದ ಉತ್ತರ ಕನ್ನಡ ವಿಭಾಗದ ಕಾರ್ಯನಿರ್ವಾಹಕ ಅಭಿಯಂತರರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಫೋಟೋಗೆ ಅಪಮಾನವೆಸಗಿರುವ ಇಂಜಿನಿಯರ್ಸ್ ಮೇಲೆ ಕ್ರಮವಾಗುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ನೋಡಿ ವೀಕ್ಷಕರೇ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ. ಒಂದು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಒಂದು ರೀತಿ ಫೋಟೋಗಳನ್ನ ಈ ರೀತಿ ಇದು ಮಾಡ್ತಾರೆ, ಆಯಿತಾ. ತಿರುಗಿ ಬೇರೆ ಒಂದು ರೀತಿ ಇದು ಮಾಡ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಎ ಡಬ್ಲ್ಯೂಗಳು ಏನು ಮಾಡ್ತಾವ್ರೆ, ಎಲ್ಲದಕ್ಕೂ ನಾವೇ ಹೇಳ್ಬೇಕಾ, ಆಯಿತಾ. ಇದನ್ನು ವಿಡಿಯೋ ಸಮೇತ ನಾನು ಟ್ವೀಟ್ ಮಾಡ್ತೀನಿ. ದಯವಿಟ್ಟು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಮತ್ತು ಈ ರೀತಿ ಆಗಬಾರ್ದು ಮುಂದೆ, ಆಯಿತಾ. ನೋಡಿ, ಈ ಮಾತಾಡ್ತಾ ಇದ್ದೀನಿ ಪತ್ರಕರ್ತರು. ವಿಶೇಷವಾಗಿ ನಾನು ಇವತ್ತು ಒಂದು ರೀತಿ ಉತ್ತರ ಕನ್ನಡ ಜಿಲ್ಲೆಯ ಒಂದು ರೀತಿ ಹಳಿಯಾಳಕ್ಕೆ ಭೇಟಿ ಕೊಟ್ಟಿದ್ದೆ. ಹಳಿಯಾಳದ ನಗರಾಭಿವೃದ್ಧಿ ಇಲಾಖೆ ವ್ಯಾಪ್ತಿಯ ನಗರ ನೀರು ಸೌ ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಕಚೇರಿ ಉಪವಿಭಾಗಕ್ಕೆ ಭೇಟಿ ಕೊಟ್ಟಿದ್ದೆ. ಸದರಿಯ ಕಚೇರಿಗೆ ಒಳಗಡೆ ಹೋದೆ, ಅಲ್ಲಿರ್ತಕ್ಕಂಥ ಅಧಿಕಾರಿಗಳೆಲ್ಲ ಯಾರೂ ಇರಲಿಲ್ಲ, ಎ ಡಬಲ್ ಇರಲಿಲ್ಲ, ಅಲ್ಲಿರ್ತಕ್ಕಂಥ ಏನಿರಲಿಲ್ಲ, ಯಾರೋ ಎಫ್ ಡಿ ಸಿ ಇದ್ದರು ಮತ್ತು ಅಲ್ಲಿರ್ತಕ್ಕಂಥ ಇದ್ದಿದ್ರು. ಇಂಥ ಸಂದರ್ಭದಲ್ಲಿ ನಾನೇನು ಮಾಡಿದೆ, ನೋಡಿದೆ ಅಲ್ಲಿ ಕೆಲವು ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಎಲ್ಲ ನೋಡಿದೆ. ಆಗ ನಮ್ಮ ಸಂವಿಧಾನ ಶಿಲ್ಪಿ ನೊಂದವರಿಗೆ, ಶೋಷಿತ ವರ್ಗದವರಿಗೆ, ವಿಶೇಷವಾಗಿ ಸರ್ವರಿಗೂ ಸಮಾನತೆ ಸಮಾನತೆ ಈ ಹಕ್ಕನ್ನು ಸಾರಿದ, ಅಸಮರ್ಥರಿಗೆ ಧ್ವನಿಯನ್ನು ಕೊಟ್ಟ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋವನ್ನ ಜನವರಿ ಇಪ್ಪತ್ತಾರನೇ ತಾರೀಕು ಪೂಜೆ ಮಾಡಿದಂಥವ್ರು. ಪೂಜೆ ಮಾಡಿ ಅದನ್ನ ಆ ಫೋಟೋನ ಎಲ್ಲಿಟ್ರಪ್ಪ ಅಂತಂದ್ರೆ, ಒಂದು ನೀರಿನ ಒಂದು ಬಾಟಲ್ ಇರುತ್ತಲ್ಲ, ಆ ಬಾಟಲ್ ಹಿಂದಗಡೆ ಇಟ್ಬಿಟ್ಟವ್ರೆ, ದೊಡ್ಡ ಬಾಟಲ್ ಹಿಂದಗಡೆ. ಇಂಥ ಸಂದರ್ಭದಲ್ಲಿ ನಾನು ನೋಡಿದೆ ಅದು ಏನು ಅಂತ ಹೇಳ್ಬಿಟ್ಟು. ಆ ನಂತರ ಅದನ್ನ ನಾನು ಎಲ್ಲರನ್ನೂ ಪರಿಚಯ ಮಾಡಿಕೊಂಡು ಏನು ಮಾಡಿದೆ, ಆ ವಿಡಿಯೋಗಳನ್ನ ಇದು ಮಾಡಿದೆ. ಆ ವಿಡಿಯೋಗಳನ್ನ ಇದು ಮಾಡಿದಾಗ ಅಲ್ಲೇ ನೋಡಿ ಸ್ಟೋರಿ ಗೊತ್ತಾಗಿದ್ದು. ನಾನು ವಿಡಿಯೋ ಮಾಡಿದ್ದೀನಿ ಅಂತ ಗೊತ್ತಾಗಿ ಆ, ಇಂಥ ಸಂದರ್ಭದಲ್ಲಿ ಅಲ್ಲೇನ್ ಮಾಡ್ತಾರೆ, ಆ ಫೋಟೋವನ್ನ ತಿರ್ಚು ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಎಫ್ ಡಿ ಸಿ ಫೋಟೋವನ್ನ ತಿರ್ಚಿಡು ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ವರ್ಕರ್ಗೆ ಹೇಳ್ತಾರೆ. ಆಯ್ತಾ? ನಾನ್ ಕೇಳೋದು ಏನಪ್ಪಾ ಅಂತಂದ್ರೆ, ತಿರ್ಚಿಡು ಅಂತ ಕೇಳಿದೆ. ಆನಂತರ ಕೇಳಿದೆ, ಯಾಕ್ರಿ ಈ ಫೋಟೋ ಇಟ್ಟಿದ್ದಂದ್ರೆ, ಸರ್ ಗಣರಾಜ್ಯೋತ್ಸವಕ್ಕೆ ಪೂಜೆ ಮಾಡಿ ಇಟ್ಟಿದ್ದು ಸರ್ ಅಂತಕ್ಕಂಥ ಮಾತು ಹೇಳ್ತಾರೆ. ಅರೆ ಸ್ವಾಮಿ, ಬರೇ ಸರ್ಕಾರದ ಸುತ್ತಲೇ ಬರೇ ನೆಪ ಮಾತ್ರಕ್ಕಾಯ್ತಾ? ಮತ್ತೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದ್ ರೀತಿ ತತ್ವ ಆದರ್ಶ ಆದರ್ಶಗಳಿಗೆ ಮತ್ತೆ ಅವರ ಚಿಂತನೆಗಳಿಗೆ ಕೊಡ್ತಕ್ಕಂಥ ಗೌರವ ಇದೇನಾ? ಅಲ್ಲಿರ್ತಕ್ಕಂಥ ಎ ಡಬಲ್ ಅವರು, ಎ ಇ ಅವರು ಬಹುಶಃ ಮತ್ತೆ ಭಾಗಶಃ ಯಾಕೆ ಸುಮ್ಮನೆ ಇದ್ರು? ಆಯ್ತಾ? ಯಾಕಪ್ಪ ಅಂತಂದ್ರೆ, ಇವತ್ತು ನೋಡಿ ಸಾಕಷ್ಟು ಒಂದ್ ರೀತಿ ಆ, ಬೇರೆ ಬೇರೆ ಇದಾದಾಗ ಸಾಕಷ್ಟು ಪರಿಣಾಮಗಳಾಗಿದ್ದಾವೆ. ಇಂಥ ಸಂದರ್ಭದಲ್ಲಿ ಆ ಅಧಿಕಾರಿಗಳಿಗೆ ಏನು ಬುದ್ಧಿ ಐತೋ ಇಲ್ವೋ? ಇದು ನಡೆದಿರ್ತಕ್ಕಂಥದ್ದು ಒಂದ್ ರೀತಿ ಹಳಿಯಾಳ ಉಪವಿಭಾಗ, ಒಂದ್ ರೀತಿ ಆ, ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಉಪವಿಭಾಗ ಕಚೇರಿಯಲ್ಲಿ ನಡೆದಿದೆ. ಆನಂತರ ಕೇಳಿದೆ, ಕೇಳಿದ ತಕ್ಷಣ ಯಾಕೆ ಹಿಂಗೆ ಇಟ್ಟಿದ್ದೀರಾ ಅಂದ್ರೆ, ಉಲ್ಟಾ ಇಟ್ಟಿದ್ರು, ಅದನ್ನ ಮೊದಲು ಅಳವಡಿಸಿ ಅಂತ ಹೇಳಿದೆ. ಅವಾಗ ಅವರೆಲ್ಲ ಎಚ್ಚೆತ್ಕೊಂಡು ಅಳವಡಿಸಿದ್ರು. ಆಯ್ತಾ? ಹಾಗಾಗಿ ಜನವರಿ ಇಪ್ಪತ್ತಾರರಿಂದ ಇಲ್ಲಿವರೆಗೂ ಯಾಕೆ ಆ ಮೂಲೆಯಲ್ಲಿ ಇಟ್ರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದ್ ರೀತಿ ಆ, ಭಾವಚಿತ್ರಕ್ಕೆ ಅವಮಾನ ಮಾಡಿರ್ತಕ್ಕಂಥ ಆ, ಆ, ಉದಾಹರಣೆಯ ಒಂದ್ ರೀತಿ ಪೂರಕ ಅಂಶಗಳು ಅಲ್ಲಿ ಕಂಡು ಬಂದ್ವು ನನಗೆ. ಹಾಗಾಗಿ ದಯವಿಟ್ಟು ನಾನೀಗ ಡಬಲ್ ಇ ಅವ್ರ ಹತ್ರ ಮಾತಾಡಿದೆ, ಎಲ್ಲಿ ಕಾರವಾರ ಡಬಲ್ ಇ ಅವ್ರ ಹತ್ರ, ಮತ್ತೆ ಮಾನ್ಯ ತಹಶೀಲ್ದಾರ್ ಅವ್ರಿಗೂ ಸಹ ನಾನು ಗಮನಕ್ಕೆ ತಗೊಬಂದಿದ್ದೀನಿ. ದಯವಿಟ್ಟು ನಾನು ಕೇಳೋದು, ಅವ್ರ ಮೇಲೆ ಸೂಕ್ತ ಕ್ರಮ ಆಗ್ಬೇಕು. ಆ ಎ ಡಬಲ್ ಇಗಳಿಗೆ ಮತ್ತೆ ಎ ಇಗಳಿಗೆ ದಯವಿಟ್ಟು ಅಮಾನತ್ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅವಮಾನ ಮಾಡಿದ್ದಾರೆ.